So first one, so this is your stomach. So stomach in the, you have pyloric sphincter here. So then food will start to move towards a C-shaped. So C-shaped intestine that is basically called as duodenum. So this is the first part of small intestine. Illindha nimiga small intestine start again. Clear? So C-shaped intestine that is called as duodenum. So then is internally so some part of इंटस्टिन दिसर पार्ट स्म सणल स्मस्टर पार्टस्टियम डोडिनम जजिनम सो दी आर दार अल नाइल डिफरेन्ट्वी स्मस्ट अंड लारज इंटस्ट इंटस्ट उद्दास्ति जैस्तींथ कमी एर उलटा कंप्लीट फ्लिपैडिट सो स्ल इंटस्टली विच ईज अबौट फैटर्स इन उद इत उद बट द स्टेन वेरी स्म कंपेर्ड टू लाज इंटस्ट फस्ट पॉइंट इट रिसीव ज्यूस फ्रम ल्यांक्रिया लिवर् प्यांक्रिया बप्रेट डिस्कस ड ग्लैंडरी ग्लैंड ल्यांक्रिया गालाडफ लास्ट इज

ಸೊ ಇಟ್ ವಿಲ್ ರಿಸೀವ್ ದ ಜ್ಯೂಸಸ್ ಬೋತ್ ಫ್ರಮ್ ಲಿವರ್ ಹಾಗಾಗಿ ನೀವೇನು ಅನ್ಕೊಬಾರದು ಕೆಲವರು ಅನ್ಕೊಂಡಿರೋದೇನು ಅಂತ ಹೇಳಿದ್ರೆ ಲಿವರ್ ಮತ್ತೆ ಪ್ಯಾಂಕ್ರಿಯಾಸ್ ಹೊಟ್ಟೆಗೆ ಜ್ಯೂಸ್ ಅನ್ನು ಬಿಡುಗಡೆ ಮಾಡುತ್ತೆ ಸ್ಟಮಕ್ ಗೆ ಬಿಡುಗಡೆ ಮಾಡುತ್ತೆ ಅಂತೇಳಿ ಕೆಲವರು ಅನ್ಕೊಂಡಿದ್ದಾರೆ ಸೊ ದಟ್ ಈಸ್ ರಾಂಗ್ ಮೋಷನ್ ಸೊ ಜ್ಯೂಸಸ್ ಫ್ರಮ್ ಬೋತ್ ಲಿವರ್ ಆಸ್ ವೆಲ್ ಆಸ್ ಪ್ಯಾಂಕ್ರಿಯಾಸ್ ವಿಲ್ ಬಿ ಡೈರೆಕ್ಟ್ಲಿ ರಿಲೀಸ್ಡ್ ಇನ್ ಟು ಯುವರ್ ಸ್ಮಾಲ್ ಇಂಟರ್ಟೈಲ್ ನಾಟ್ ಟು ದ ಸ್ಟಮಕ್ ಕ್ಲಿಯರ सोच रिस ज्यूस्रियाल इंटस्ट वाला अस्ट वि म्यूक्रीट प्रोटेक्ट इट सो स्मस्टेक्टे सो म्यूक्रीटेड इन सैड दस्टल क्लियर आर देश ಸೊ ವಿಲ್ ಸಿ ದ ಪಾರ್ಟ್ಸ್ ಆಫ್ ಯುವರ್ ಸ್ಮಾಲ್ ಇಂಟರ್ಸ್ಟೈನ್ ಸೊ ದಿಸ್ ಇಸ್ ಯುವರ್ ಸ್ಮಾಲ್ ಇಂಟರ್ಸ್ಟೈನ್ ಕರೆಕ್ಟಾ ಸೊ ಇದನ್ನು ನೀವು ಆಚೆಗೆ ತಗೊಂಡು ಮಧ್ಯಕ್ಕೆ ಕಟ್ ಮಾಡಿದ್ರೆ ಇಫ್ ಯು ಡೈಸೆಕ್ಟ್ ದರ್ಟರ್ಸ್ಟೈನ್ ಸೊ ಇಲ್ಲಿ ಈ ಪಾರ್ಟ್ ನೀವು ಕರೆಕ್ಟ್ ಆಗಿ ಕನ್ಸಿಡರ್ ಮಾಡಿದ್ರೆ ಯು ಟೇಕ್ಔಟ್ ಪೋರ್ಷನ್ ಆಫ್ ಸ್ಮಾಲ್ ಇಂಟರ್ಸ್ಟೈನ್ ಇಷ್ಟು ಪೋರ್ಷನ್ ಮಾತ್ರ ನೀವು ತಗೊಂಡ್ರೆ ಸೊ ಇಟ್ ವಿಲ್ ಲುಕ್ ಲೈಕ್ ದಿಸ್ ಕ್ಲೀರ ಸೊ ಇಲ್ಲಿ ಏನಿದೆಯೋ ಸೊ ಇದು ಒಂದು ಪಾರ್ಟ್ ನಲ್ಲಿ ಇಲ್ಲಿ ಒಂದೇ ಒಂದು ಲೇಯರ್ ಇದೆ ಈ ಲೇಯರ್ ನ ನೀವು ಆಚೆಗೆ ತಕೊಂಡ್ರೆ ಇಟ್ ವಿಲ್ ಲುಕ್ ಲೈಕ್ ಎ ಫಿಂಗರ್ ಲೈಕ್ ಪ್ರೊಜೆಕ್ಷನ್ ನಿಮ್ಮ ಬೆರಳಿನ ಆಕಾರದಲ್ಲಿ ಇರುತ್ತೆ ವಿಚ್ ಕಂಟೈನ್ಸ್ ನ್ಯೂಮರಸ್ ಹೇರ್ಸ್ ಕೂದಲಿನ ಆಕಾರದಲ್ಲಿರುವಂತ ಬೆಳವಣಿಗೆಗಳನ್ನ ನಾವು ನೋಡೋದಕ್ಕೆ ಸಿಕ್ಕೇ ದೇ ಆರ್ ಬೇಸಿಕಲಿ ಕಾಲ್ಡ್ ಆಸ್ ವಿಲ್ಲೈಗಳು ಅಂತ ಕರಿತೀವಿ ಕ್ಲಿಯರ್ ಅಲ್ವಾ ಸೊ ಇದನ್ನ ಈ ವಿಲ್ಲೈಗಳನ್ನ ಹತ್ರದಿಂದ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ ಇದನ್ನ ಡಿಸ್ಕಸ್ ಮಾಡಿದೀವಾ ಮಾಡಿದೀವ್ ಡಿಸ್ಕಸ್ಡ್ ಸೆಲ್ ಟಿಶ್ಯೂಸ್ ಬಗ್ಗೆ ಡಿಸ್ಕಸ್ ಮಾಡೋವಾಗ ಸೊ ದಿಸ್ ಸೀಲಿಯೇಟೆಡ್ ಎಫಿಥೀಲಿಯಲ್ ಕಲೂಮಾರ್ ಸೆಲ್ಸ್ ಅಂತ ಡಿಸ್ಕಸ್ ಸೆಲ್ಸ್ ದೋಸ್ ಸೀಲಿಯೇಟೆಡ್ ಎಫಿಥೀಲಿಯಲ್ ಸೆಲ್ಸ್ ಆರ್ ಪ್ರೆಸೆಂಟ್ ಇನ್ ಯುವರ್ ಸ್ಮಾಲ್ ಇಂಟರ್ ಅಲ್ವಾ ಸೊ ದೇ ಆರ್ ಕಾಲ್ ಸೀಲಿಯೇಟೆಡ್ ಎಫಿಥಿಲಿಯಲ್ ಸೆಲ್ಸ್ ಬಿಕಾಸ್ ಇಟ್ ಕಂಟೈನ್ಸ್ ನ್ಯೂಮರಸ್ ಹೇರ್ ಲೈಕ್ ಸ್ಟ್ರಕ್ಚರ್ ಫಿಂಗರ್ ಲೈಕ್ ಪ್ರೊಜೆಕ್ಷನ್ಸ್ ಹೇರ್ ಲೈಕ್ ಸ್ಟ್ರಕ್ಚರ್ಸ್ ಅಪಾನ್ ದ ಫಿಂಗರ್ ಲೈಕ್ ಪ್ರೊಜೆಕ್ಷನ್ ಬೆರಳಿನ ಆಕಾರ ಇರುತ್ತೆ ಆ ಬೆರಳಿನ ಮೇಲೆ ನಿಮಗೆ ಸೋ ಮೆನಿ ಹೇರ್ ಲೈಕ್ ಸ್ಟ್ರಕ್ಚರ್ಸ್ ದಟ್ ಇಸ್ ವೈ ದೇ ಆರ್ ಕಾಲ್ಡ್ ಸೀಲಿಯೇಟೆಡ್ ಎಲ್ ಸೆಲ್ಸ್ ಕ್ಲಿಯರ್ ಸೊ ದೀಸ್ ಅಂದ್ರೆ ಕೂದಲಿನ ಆಕಾರ ಅಂತ ದಿಸ್ ಈಸ್ ಅ ಜನರಲ್ ವರ್ಲ್ಡ್ ವಿಲ್ಲೈ ಇಸ್ ದ ಸ್ಪೆಸಿಫಿಕ್ ವರ್ಡ್ ವಿತ್ ರೆಸ್ಪೆಕ್ಟ್ ಟು ಟು ಯುವರ್ ಸ್ಮಾಲ್ ಇಂಟರ್ಸ್ಟೈನ್ ಕ್ಲಿಯರ ಸೊ ದಿಸ್ ವಿಲ್ಲೈ ಈಸ್ ದಕ್ಚುಯಲ್ ಅಬ್ಸಾರ್ಬ್ಷನ್ ಪಾರ್ಟ್ ಆಫ್ ಯುವರ್ ಡೈಜೆಸ್ಟೆಡ್ ಫುಡ್ ಡೈಜೆಸ್ಟೆಡ್ ಫುಡ್ ಎಲ್ಲೂ ಅಬ್ಸರ್ವ್ ಆಗಲ್ಲ ಸ್ಟಮಕ್ ಅಲ್ಲಿ ಎಲ್ಲಾದ್ರೂ ಅಬ್ಸರ್ವ್ ಆಯ್ತಾ ಎಲ್ಲೂ ಅಬ್ಸರ್ವ್ ಆಗಿಲ್ಲ ಸ್ಮಾಲ್ ಇಂಟರ್ಟೈನ್ಗೆ ಕೂಡ ಬಂದಿದೆ ಅಲ್ಲೂ ಎಲ್ಲೂ ಅಬ್ಸರ್ವ್ ಆಗೋಲ್ಲ ಅಬ್ಸರ್ವ್ ಆಗುವಂತ ಒಂದೇ ಒಂದು ಪಾರ್ಟ್ ಈಸ್ ನಥಿಂಗ್ ಬಟ್ ಯುವರ್ ವಿಲ್ಲೈ ಸೊ ದಿಸ್ ವಿಲ್ಲೈ ಈಸ್ ಕನೆಕ್ಟೆಡ್ ವಿತ್ ನ್ಯೂಮರಸ್ ಬ್ಲಡ್ ವೆಸಲ್ಸ್ ಇಲ್ಲಿ ವಿಲ್ಲೈ ಇದೆಯಾ ಇದ್ರ ಒಳಗಡೆ ರೆಡ್ ರೆಡ್ ಕಲರ್ ಮತ್ತೆ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಾ ದೇ ಆರ್ ಬೇಸಿಕಲಿ ಯುವರ್ ಬ್ಲಡ್ ವೆಸಲ್ಸ್ ಇಲ್ಲಿಂದ ಅಬ್ಸಾರ್ಬ್ ಮಾಡ್ಕೊಳತ್ತೆ ಅಬ್ಸಾರ್ಬ್ ಮಾಡಿಕೊಂಡು ಬ್ಲಡ್ ವೆಸಲ್ ಒಳಗಡೆ ನ್ಯೂಟ್ರಿಯೆಂಟ್ಸ್ನ ಬಿಟ್ಕೊಡತ್ತೆ ಸೊ ಇವಾಗ ಏನಾಯ್ತು ನಾವು ತಿಂದಿರೋ ಆಹಾರ ಸಣ್ಣ ಕರಳಿನಿಂದ ರಕ್ತಕ್ಕೆ ಪಾರ್ಸಲ್ ಆಯ್ತು ಕರೆಕ್ಟ್ ಅಲ್ವಾ ಸೊ ಇವಾಗ ಬ್ಲಡ್ ಏನ್ ಮಾಡತ್ತೆ ಬ್ಲಡ್ ವಿಲ್ ಕ್ಯಾರಿ ಆಲ್ ದೀಸ್ ನ್ಯೂಟ್ರಿಯೆಂಟ್ಸ್ ಟು ದ ದಿಫರೆಂಟ್ ಪಾರ್ಟ್ಸ್ ಪ್ರತಿಯೊಂದು ಜೀವಕೋಶಗಳಿಗೂ ರಕ್ತ ನ್ಯೂಟ್ರಿಯೆಂಟ್ಸ್ ನ ತಗೊಂಡೋಗಿ ಹಂಚಿ ಬರುತ್ತೆ ಕ್ಲಿಯರ್ ಅಲ್ವಾ ಸೊ ದಟ್ ಈಸ್ ಅವರ್ ದ ಫುಡ್ ವಾಟ್ ವಿ ಈಟ್ ಥ್ರೂ ದ ಬಕಲ್ ಕ್ಯಾವಿಟಿ ವಿಲ್ ಬಿ ಕನ್ವರ್ಟೆಡ್ ಇನ್ ಟು ಮೈಕ್ರೋ ನ್ಯೂಟ್ರಿಯಂಟ್ಸ್ ಇಟ್ ಈಸ್ ಫೈನಲಿ ಅಬ್ಸಾರ್ಬಲ್ ಟು ದ ಬ್ಲಡ್ ರೆಸಲ್ಟ್ಸ್ ಗೊತ್ತಾಯ್ತಾ ಕಂಪ್ಲೀಟ್ ಆಗಿ So this is your small intestine small intestine comes exact tiny microscop in order so villi will be like this so ciliated epithelial cells microscopically in it will look exactly like this so this entire process small intestinal reaction so that entire process is called as absorption the digested food passes into blood vessels in the wall of intestine especially small intestine ವಿಲ್ಲೈನಲ್ಲಿ ಬ್ಲಡ್ ಗೆ ಎಂಟರ್ ಆಗುತ್ತೆ ಥ್ರೂ ಎ ಪ್ರೋಸೆಸ್ ಆ ಪ್ರೋಸೆಸ್ನ ಜನರಲ್ ಆಗಿ ವಿ ನೇಮ್ ಇಟ್ ಆಸ್ ಎ ಅಬ್ಸಾರ್ಪ್ಷನ್ ಇಲ್ಲೂ ಕೂಡ ನೆನ್ಪಿಟ್ಕೋಬೇಕು ವಿ ಹ್ಯಾವ್ ಟೂ ವರ್ಡ್ಸ್ ಒಂದು ವಾಟ್ ಈಸ್ ಅಬ್ಸಾರ್ಪ್ಷನ್ ಸೆಕೆಂಡ್ ಒನ್ ವಾಟ್ ಈಸ್ ಎಸಿಮ್ಯುಲೇಷನ್ ಎರಡು ಕೂಡ ಒಂದೇ ತರ ಕಾಣಿಸುತ್ತೆ ವರ್ಡ್ ಕೇಳೋದಕ್ಕೆ ಸೇಮ್ ಇದೆ ಸೊ ಹಾಗಾಗಿ ಅಬ್ಸಾರ್ಪ್ಷನ್ ಇಸ್ ಡಿಫರೆಂಟ್ ಫ್ರಮ್ ಎಸಿಮ್ಯುಲೇಷನ್ ಫಸ್ಟು ಬ್ಲಡ್ ಗೆ ನ್ಯೂಟ್ರಿಯೆಂಟ್ಸ್ ಹೊರಟೋಯ್ತು ಅಲ್ಲಿವರೆಗೂ ಏನೇನು ಪ್ರೋಸೆಸ್ ಆಯ್ತು ದಟ್ ಈಸ್ ಕಾಲ್ಡ್ ಎಸ್ ಅಬ್ಸಾರ್ಬ್ಷನ್ ಅಲ್ಲಿಂದ ಬ್ಲಡ್ ಏನ್ ಮಾಡತ್ತೆ ನ್ಯೂಟ್ರಿಯೆಂಟ್ಸ್ ನ ಹೋಗಿ ಪ್ರತಿಯೊಂದು ಸೆಲ್ ಗಳಿಗೂ ಕೊಡತ್ತೆ ಆಕ್ಸಿಜನ್ ನ ಕೊಡುತ್ತೆ ನ ಕೊಡತ್ತೆ ಸೊ ಎಲ್ಲ ಫುಡ್ ಪಾರ್ಟಿಕಲ್ಸ್ ನ ತಗೊಂಡೋಗಿ ಪ್ರತಿಯೊಂದು ಜೀವಕೋಶಕ್ಕೂ ತಲುಪಿಸುತ್ತೆ ಅಲ್ಲಿಂದ ಮತ್ತೆ ಏನ್ ಮಾಡತ್ತೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ತಗೊಳ್ಳುತ್ತೆ ಜೀವಕೋಶಗಳ ಒಳಗಿಂದ ಪ್ಲಸ್ ಅಲ್ಲಿರುವಂತಹ ವೇಸ್ಟ್ ಮೆಟೀರಿಯಲ್ಸ್ ಕಾರ್ಬನ್ ಡೈಆಕ್ಸೈಡ್ ಫುಡ್ ಫುಡ್ ವೇಸ್ಟ್ ಮೆಟೀರಿಯಲ್ಸ್ ಏನಿರುತ್ತೋ ಅದನ್ನ ಕಲೆಕ್ಟ್ ಮಾಡಿಕೊಂಡು ಬಂದು ನಮ್ಮ ಬಾಡಿಯಿಂದ ಆಚೆಗೆ ಹಾಕತ್ತೆ ಕಾಲ್ಡ್ ಆಸ್ ಅಸಿಮ್ಯುಲೇಷನ್ ಹೋಪ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಅಲ್ವಾ ಅಬ್ಸಾರ್ಬ್ಷನ್ ಮತ್ತು ಅಸಿಮ್ಯುಲೇಷನ್ಗೂ ಯು ಹ್ಯಾವ್ ಲಾಟ್ ಆಫ್ ಡಿಫರೆನ್ಸ್ ವಿಲ್ಲೈನಲ್ಲಿ ಏನು ನಿಮಗೆ ಆಹಾರ ಅಬ್ಸಾರ್ಬ್ ಆಗುತ್ತೋ ಅಲ್ಲಿವರೆಗೂ ವಿ ಕಾಲ್ ಇಟ್ ಆಸ್ ಅಬ್ಸಾರ್ಬ್ಷನ್ ಅಲ್ಲಿಂದ ಜೀವಕೋಶಗಳಿಗೆ ಹೋಗಿ ಜೀವಕೋಶಗಳಿಂದ ವೇಸ್ಟ್ ಮೆಟೀರಿಯಲ್ಸ್ ಎಲ್ಲ ವಾಪಸ್ ಬರುತ್ತಲ್ವಾ ಬಂದು ಬಾಡಿಯಿಂದ ಆಚೆ ಹಾಕ್ತಿವಿ ಇಟ್ ಮೇ ಬಿ ಗೆಟಿಂಗ್ ಔಟ್ ಆಫ್ ಅವರ್ ಬಾಡಿ ಇನ್ ದ ಫಾರ್ಮ್ ಆಫ್ ಸ್ವೆಟ್ ಸ್ವೆಟ್ ಅಲ್ಲೂ ಕೂಡ ವೇಸ್ಟ್ ಹೋಗುತ್ತಾ ಸ್ವೆಟ್ ಅಲ್ಲಿ ಏನಿರುತ್ತೆ ಬೇಸಿಕಲಿ ಇಟ್ ಕಂಟೈನ್ಸ್ ನ್ಯೂಮರಸ್ ಡಿಸಾಲ್ವ್ಡ್ ಸಾಲ್ಟ್ ಎಕ್ಸೆಸ್ ಆಫ್ ಸಾಲ್ಟ್ ನೀವು ಎಕ್ಸೆಸ್ ಆಫ್ ಶುಗರ್ ಎಕ್ಸೆಸ್ ಆಫ್ ಸಾಲ್ಟ್ ನ ತಿಂದಿದ್ರೆ ಸೆಲ್ ಅದನ್ನ ಅಬ್ಸಾರ್ಬ್ ಮಾಡಲ್ಲ ವಾಪಸ್ ಬಿಡುತ್ತೆ ಅದನ್ನ ನಮ್ಮ ಬಾಡಿಯಿಂದ ಏನ್ ಮಾಡ್ತೀವಿ ಆಚೆಗಾಗ್ತೀವಿ ಅದಕ್ಕೋಸ್ಕರನೇ ಎಕ್ಸರ್ಸೈಸ್ ಮಾಡಿ ಯು ಹ್ಯಾವ್ ಟು ಸ್ವೆಟ್ ಎ ಲಾಟ್ ಇಲ್ಲ ಅಂತ ಹೇಳಿದ್ರೆ ವೇಸ್ಟ್ ಮೆಟೀರಿಯಲ್ಸ್ ಎಲ್ಲ ಜಂಕ್ ರೀತಿ ಬಾಡಿ ಒಳಗಡೆನೆ ಉಳ್ಕೊಂಡು ಸೊ ಇಟ್ ಮೇ ಲೀಡ್ಸ್ ಟು ಸಮ್ ಡಿಸೀಸ್ ಬಿ ಪಿ ಶುಗರ್ ಅದು ಜಾಸ್ತಿ ಆಗೋದು ಯಾಕೆ ಅಂದ್ರೆ ಎವ್ರಿ ಡೇ ನಮ್ಮ ಬಾಡಿನಲ್ಲಿ ಡೆಪಾಸಿಟ್ ಆಗ್ತಾ ಇರುತ್ತೆ ಸಾಲ್ಟ್ ಅಂಡ್ ಶುಗರ್ ಐಟಮ್ ಹೊರಗೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಬಾಡಿಯಲ್ಲಿ ಡಿಟಾಕ್ಸಿಫಿಕೇಶನ್ ಆಗಲ್ಲ टाक्सी मेटीरियल पागल होगी इट लीड्स टू समीजी अबउन विल बैंक द इनर वाल्स इंटस्टिंग ಅಬ್ಸಾರ್ಬ್ನ್ ಆಫ್ ದ ಡೈಜೆಡ್ ಫುಡ್ ಇಲ್ಲೂ ಕೂಡ ಅಷ್ಟೇ ಮೈಟೋಕಾಂಡ್ರಿಯಾ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ ನೆನಪಿದ್ಯಾ ಸೊ ಮೈಟೋಕಾಂಡ್ರಿಯಾ ಡಿಸ್ಕಸ್ ಮಾಡೋವಾಗ ಡಿಸ್ಕಸ್ ಹೀಗಿರುತ್ತೆ ಸೊ ಒಳಗಡೆ ಹೇಗಿರುತ್ತೆ ಫಿಂಗರ್ ಪ್ರೊಜೆಕ್ಷನ್ ಇರುತ್ತಾ ಮಾಡಿದ್ವಾ ಸೊ ಆ ರೀತಿ ಇರೋದ್ರ ಬದಲಾಗಿ ಇನ್ನೊಂದು ಲೇಯರ್ ಇದೇ ರೀತಿ ಇದ್ರೆ ಮೈಟೋಕಾಂಡ್ರಿಯಾದಲ್ಲಿ ಏನಾಗ್ತಾ ಇತ್ತು ರೈಬೋಸೋಮ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇತ್ತು ಸೊ ದಿಸ್ ವಿಲ್ ಇನ್ಕ್ರೀಸ್ ದ ಏರಿಯಾ ಆಫ್ ರೈಬೋಸೋಮ್ಸ್ ಏರಿಯಾ ಜಾಸ್ತಿ ರೈಬೋಸೋಮ್ಸ್ ಇರೋದಕ್ಕೆ ಸೊ ಈ ಫೋಲ್ಡಿಂಗ್ ಹೆಲ್ಪ್ ಮಾಡ ಇನ್ ದ ಸೇಮ್ ವೇ ಸೊ ನಮ್ಮ ಸ್ಮಾಲಿ ನಲ್ಲಿ ಹೇಳಿದೆ ಅಲ್ವಾ ಮೇಲೆ ಕೆಳಗೆ ಮೇಲೆ ಕೆಳಗೆ ಫಿಂಗರ್ ಲೈಕ್ ಪ್ರೊಜೆಕ್ಷನ್ಸ್ ಏನಿದೆಯೋ ಅದು ಆ ರೀತಿ ಇರೋದ್ರಿಂದ ನಂಬರ್ ಆಫ್ ಹೇರ್ಸ್ ವಿಲ್ ಬಿ ಮೋರ್ ವಿಲ್ಲೈ ವಿಲ್ ಬಿ ಮೋರ್ ವಿಲ್ಲೈ ಜಾಸ್ತಿ ಇರೋದ್ರಿಂದ ದ ಅಬ್ಸಾರ್ಬ್ಷನ್ ಕೆಪಾಸಿಟಿ ಆಫ್ ದ ಫುಡ್ ವಿಲ್ ಬಿ ಇನ್ಕ್ರೀಸ್ಡ್ ಜಾಸ್ತಿ ಆಹಾರದಲ್ಲಿರುವ ನ್ಯೂಟ್ರಿಯೆಂಟ್ಸ್ ಈಸಿಯಾಗಿ ಅಬ್ಸರ್ವ್ ಮಾಡೋದು ಅದ್ರ ಬದಲಾಗಿ ಒಂದು ರೌಂಡ್ ಇದ್ದು ಬರೀ ಅಲ್ವಾ ಹೇರ್ ಲೈಕ್ ಸ್ಟ್ರಕ್ಚರ್ ಇದ್ರೆ ಫುಡ್ನ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ವ್ ಮಾಡೋ ಕೆಪಾಸಿಟಿ ಸ್ಮಾಲ್ ಅಲ್ಲಿ ಕಡಿಮೆ ಆಗಿರ್ತಾ ಇತ್ತು ಸೊ ದಿಸ್ ಇಸ್ ದ ಮಾಡಿಫಿಕೇಶನ್ ಆಫ್ ನೇಚರ್ ಫಾರ್ ದ ಸರ್ವೈವಲ್ ಆಫ್ ಈಚ್ ಆ್ಯಂಡ್ ಎವ್ರಿ ಆರ್ಗನ್ ಕ್ಲಿಯರ್ ನೆಕ್ಸ್ಟ್ ಒನ್ ಈಸ್ ಎಸಿಮ್ಯುಲೇಷನ್ ನಾನು ಆಲ್ರೆಡಿ ಹೇಳಿರೋ ಹಾಗೆ ದ ಅಬ್ಸಾರ್ಬ್ಡ್ ಫುಡ್ ಸಬ್ಸ್ಟೆನ್ಸಸ್ ಆರ್ ಟ್ರಾನ್ಸ್ಪೋರ್ಟೆಡ್ ವಯಾ ಮೀನ್ಸ್ ಥ್ರೂ थ्रू द ब्लड वेजल जीवकोशी सॉर्सडु दबीर्ड बॉडी सो आ प्रोसेस टोटल आगे ना एक्साम टेल्प कन्फ्यूशन डिफर अब अद्वानिटी द ಸೇಮ್ ಥಿಂಗ್ ಇನ್ಸೈಡ್ ದ ಸೆಲ್ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದೀವಿ ಅಲ್ವಾ ಸೊ ದ ಬ್ಲೂ ಗ್ಲೂಕೋಸ್ ಸೊ ಆಕ್ಸಿಜನ್ ನಾವು ಕನ್ಸ್ಯೂಮ್ ಮಾಡಿರ್ತೀವ ಪ್ರತಿಯೊಂದು ರಿಯಾಕ್ಷನ್ ಆಗೋದಕ್ಕೂ ಆಕ್ಸಿಜನ್ ಬೇಕೇ ಬೇಕಾ ಅಲ್ವಾ ನೀವು ಬೆಂಕಿ ಹಚ್ಚಿಟ್ಟಿದ್ರೆ ಆಕ್ಸಿಜನ್ ಇಲ್ಲ ಅಂದ್ರೆ ಬೆಂಕಿ ಉರಿಯತ್ತಾ ಸೊ ಕ್ಯಾಂಡಲ್ ನ ಆನ್ ಮಾಡಿ ಇಟ್ಟಿದ್ದೀವಿ ಅದ್ರ ಮೇಲೆ ಏನಾದ್ರೂ ನೀವು ಗ್ಲಾಸ್ನ ಹಾಕಿದ್ರೆ ಕ್ಲೋಸ್ ಮಾಡಿದ್ರೆ ಕವರ್ ಮಾಡಿದ್ರೆ ಸೊ ಬೆಂಕಿ ಎಷ್ಟೊತ್ತು ಉರಿಯತ್ತೆ ಹಾರ್ಡ್ಲಿ ಒಂದು ತರ್ಟಿ ಸೆಕೆಂಡ್ ಬರ್ನ್ ಆಗುತ್ತೆ ಆಮೇಲೆ ಆಫ್ ಆಗಿ ಹೊರಟ ಸೊ ಫಾರ್ ಎನಿ ರಿಯಾಕ್ಷನ್ ಟು ಟೇಕ್ ಪ್ಲೇಸ್ ಇಟ್ ಈಸ್ ನೆಸಸರಿ ಟು ಕನ್ಸ್ಯೂಮ್ ದ ಆಕ್ಸಿಜನ್ ಆಕ್ಸಿಜನ್ ಇದ್ರೇನೆ ನಿಮಗೆ ಏನಾಗೋದು ಡೈಜೆಷನ್ ಪ್ರೋಸೆಸ್ ಆಗೋದು ಹಾಗಾಗಿ ಗ್ಲೂಕೋಸ್ ವಿಲ್ ಬಿ ಬ್ರೇಕ್ ಅಂಡ್ ಡೌನ್ ವಿತ್ ದ ಹೆಲ್ಪ್ ಆಫ್ ಆಕ್ಸಿಜನ್ ಆಕ್ಸಿಜನ್ ಯೂಸ್ ಮಾಡಿಕೊಂಡು ಏನ್ ಮಾಡುತ್ತೆ ಸೊ ಕನ್ವರ್ಟ್ ಇನ್ ಟು ಕಾರ್ಬನ್ ಡೈಆಕ್ಸೈಡ್ ಜೀವಕೋಶಗಳ ಒಳಗೆ ಮಾತಾಡ್ತಾ ಇದೀನಿ ಜೀವಕೋಶದ ಒಳಗೆ ಏನಾಗುತ್ತೆ ರಿಯಾಕ್ಷನ್ ಆದ್ಮೇಲೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ ಅದಾದ ನಂತರದಲ್ಲಿ ವಾಟರ್ ಮಾಲಿಕ್ಯೂಲ್ಸ್ Which will be passed out of the body in the form of urine. So that water is secreted out. Cell in the So then energy is also released. So which is used for the various functions of the cell, tissue, or any organ. So this is the function of your small intestine. The food that remains undigested, digestion, So that will be passed on to your large intestine so yenadiuto that is the function of your small intestine